ನಿನಗೆ ಅನ್ಯಾಯ ಮಾಡ್ಬಿಟ್ಟಮ್ಮ. ನಾನೇ ನನ್ನ ಕೈಯಾರ ನಿನ್ನ ಕೊಲೆ ಮಾಡ್ಬಿಟ್ಟಮ್ಮ.
ಅವರನ್ನು ತಮ್ಮ ನಾಟಕದ ಕಥಾನಾಯಕ ಸಂತೋಷ್ ಪಾತ್ರದಲ್ಲಿ KL Ravi Kabbare, APMMS ನಿರ್ದೇಶಕರು ನಿಮ್ಮ ಮುಂದೆ.
ಸಂಗೀತ, ನಮ್ಮ ಅಕ್ಕ ಮಾವನಿಗೆ ಅವರ ಮಕ್ಕಳಿಗಿಂತಲೂ ಹೆಚ್ಚಿನ ಪ್ರೀತಿ ನನ್ನ ಮೇಲಿದೆ ಕಣೆ. ಆ ಪ್ರೀತಿನೇ ನಮ್ಮಿಬ್ಬರ ಮದುವೆಗೆ ಅಡ್ಡಗೋಡೆಯಾಗಿದೆ.
ಸಾಹುಕಾರ್ ಶಂಕರಪ್ಪನ ಪಾತ್ರದಲ್ಲಿ ನಿಮ್ಮ ಮುಂದೆ ಮಲ್ಲಿಕಾರ್ಜುನ ಸ್ವಾಮಿ ಚಾಪರದೊಡ್ಡಿ ಸಾಹುಕಾರ್ ಶಂಕರಪ್ಪನ ಪಾತ್ರದಲ್ಲಿ.
ನಾನು ಯಾರು? ಶಂಕರಪ್ಪ, ಸಾವುಕಾರ್ ಶಂಕರಪ್ಪ.
ಬಡವರನ್ನು ಕಾಪಾಡುವ ಕರುಣಾಮಯಿ.
ನಿಮ್ಮ ರಹಸ್ಯನ ಬಯಲ್ ಮಾಡಕ್ಕೆ ಈ ತೃಪ್ತಿನೇ ಸಾಕಣ.
ಸಾರು ಬಡ್ಡಿ ಇಸ್ಕೊಳ್ಳಿ, ಇವ್ರ ತಕ್ಕ ಮಾಡ್ತಾರ ಹೋಗ್ಬೇಡಿ. ಬಡ್ಡಿ ಬಸಪ್ಪನ ಪಾತ್ರದಲ್ಲಿ ನಿಮ್ಮ ಮುಂದೆ ಪೂಜಾರಿ ಮಹೇಶ್ ರವರು, ಮಾಲಗಾರನಹಳ್ಳಿ.
ನಂಗೆ ದುಡ್ಡಂದ್ರೆ ಲೆಕ್ಕ ಇಲ್ಲ, ನಾ ಆಡಿರೋ ಆಟ ಇಲ್ಲ, ಎಲ್ಲ ರಂಗ ಚದುರಂಗ ನಂಗೆ ಆಗೋಲ್ಲ ಅನ್ನೋರಿಗೆ ಅಲ್ಲ. ನಂಗೆ ದುಡ್ಡಂದ್ರೆ ಲೆಕ್ಕ ಇಲ್ಲ, ನಾ ಆಡಿರೋ ಆಟ ಇಲ್ಲ.
ರಾಜಾರಾಮಣ್ಣ, ದುಡ್ಡು ಎಂಬ ಸಾಲ ಕೊಟ್ಟೆ, ಬಡ್ಡಿಗ ಬಡ್ಡಿ ಉಸ್ಲು ಮಾಡಿ ನಿನ್ನ ಹೊಲ ಮನೆ ಎಲ್ಲ ನಾರಾಜ್ ಮಾಡಿಸಿ ನಿನ್ನ ಅಂಗಾಂಗವಾಗಿ ಹುಚ್ಚು ಮಾಡಿ ಬೀದಿಗೆ ಬಿಡ್ಲಿಲ್ಲ. ನಾನು ಬಡ್ಡಿ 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 ಬಸವಪ್ಪನೇ ಅಲ್ಲ.
ಕಥೆನೂ ಬರೀತಾರೆ, ಕಾದಂಬರಿನೂ ಬರೀತಾರೆ. ಎಚ್ ಪ್ರಸನ್ನ ಕುಮಾರ್ ಆಲೂರು ಪಿಪಿ ಪತಿ ಪಾತ್ರದಲ್ಲಿ ಹಾಸ್ಯ ನಟ ಪ್ರಸನ್ನ ಕುಮಾರ್ ನಿಮ್ಮ ಮುಂದೆ.
ಈ ದೇಶ ಈ ದೇಶ ಚಿನ್ನ, ಈ ಮಣ್ಣು ಚಿನ್ನ, ಎಲ್ಲೂ ನಾ ಕಾಣೆನಲ್ಲ. ಇಂಥ ಅಂದ ಇಂಥ ಚಂದ ನಮ್ಮ ನಾಡಿಗೆ ಸಾಟಿ ಇಲ್ಲ. ಈ ದೇಶ ಚೆನ್ನ, ಈ ಮಣ್ಣು ಚಿನ್ನ. ಆ ಓ.
ಸಂತೋಷ್, ನನ್ನ ನಾಲಿಗೆ ಚೆನ್ನಾಗಿದೆ, ಆದರೆ ನಿನ್ನ ನಾಲಿಗೆ ಚೆನ್ನಾಗಿದೆ ನೋಡ್ಕೊಳ್ಳೋ.
ಒಬ್ಬ ಹಾಸ್ಯಗಾರ ಅಂದಮೇಲೆ ಇನ್ನೊಬ್ಬ ಬೇಕೇ ಬೇಕಲ್ವಾ? ಹೌದು. ಚುರುಕುಮತಿ SK Shekhar ಸೂನ್ಗಾನಹಳ್ಳಿ. ಚುರುಕುಮತಿ ಹಾಸ್ಯ ಪಾತ್ರದಲ್ಲಿ ಶೇಖರ್ ಸೂನ್ಗನಹಳ್ಳಿ.
ಕೂರಕ್ಕು ಕಳ್ಳಿಕರೆ ವಾವ, ತೇಲಕ್ಕ ರಂಜಿಕರೆ ವಾವ. ಕೂರಕ್ಕು ಕಳ್ಳಿಕರೆ ತೇಲಕ್ಕ ರಂಜಿಕರೆ ಲವ್ವಿಗೆ ಈ ಲವ್ವಿಗೆ ಚಾಮುಂಡಿ ಬೆಟ್ಟ ಇದೆ, ಕಣ್ಣಂಬಾಡಿ ಕಟ್ಟ ಇದೆ. ಲವ್ವಿಗೆ ನಮ್ ಲವ್ವಿಗೆ ಈ ಭಯ ಬಿಸಾಕಿ ಲವ್ ಮಾಡಿ ಲವ್ ಮಾಡಿ ಲವ್ ಮಾಡಿ ಈ ಜಿಗಿತ ಬಾಕಿ. ಲವ್ ಮಾಡಿ ಲವ್ ಮಾಡಿ ಲವ್ ಮಾಡಿ.
ಶೀಲಾ, ನಿನಗೆ ನಾನೇ ಕಣೆ ಹೀರೋ.
ಪಾಪಣ್ಣ ಮಾಲ್ಗಾರ್ನಳ್ಳಿ ಇನ್ನು ಮೇಕಪ್ ಆಗಿಲ್ಲ, ಆದರೂ ನಿಮ್ಮ ಮುಂದೆ ಬರ್ತಾ ಇದ್ದಾರೆ. ಶಾಸ್ತ್ರಿ ಪಾತ್ರದಲ್ಲಿ ಪಾಪಣ್ಣ ಮಾಲ್ಗಾರ್ನಳ್ಳಿ ಅವರು ಪಾಪರಾಜ್.
ಡುಮ್ ಡುಮ್ ಡೋಲ್ ಡುಮ್ ಡುಮ್ ಡೋಲ್ ರಾಕ್ ಅಂಡ್ ಡೋಲ್ ಡುಮ್ ಡುಮ್ ಡೋಲ್ ರಾಕ್ ಅಂಡ್ ಡೋಲ್ ಡುಮ್ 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 ಡೋಲ್ ಡುಮ್ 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 ಡೋಲ್ ಡುಮ್ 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 ಡೋಲ್ ಡುಮ್ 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 ಡೋಲ್. ತ್ರಿಪುರ ಸುಂದರಿ ಭಾರತಿ ಆತ್ಮತಿ, ಮದುವೆ ಮುಗಿದರೆ ರಾತ್ರಿಯೇ ಮೆರವಣಿಗೆ, ನಡೆ ನಡೆ ಮೆಲ್ಲಗೆ ದುಂಡು ದುಂಡು ಮಲ್ಲಿಗೆ, ಹಂಜದ ಗಂಡಿಗೆ ಜೋಡಿಯಾಗು ಮೆಲ್ಲಗೆ.
ಅಣ್ಣ ನಮಸ್ಕಾರ ಕಣ್ರಣ್ಣ. ನನ್ನ ಹೆಸರು ತೂತುಕುಡಿ ಶಿವಸ್ವಾಮಿ ಶಾಸ್ತ್ರಿಗಳು ಅಂತ. ನಾವು ಮದುವೆ ಕಾರ್ಯನ ಕಮ್ಮಿ ರೇಟಲ್ಲೇ ಮಾಡಿಕೊಡ್ತೀವಿ. ನಿಮ್ಗೇನಾದರೂ ಬೇಕಾದರೆ ಹೇಳಿ. ಒಂದು ವೇಳೆ ನಮ್ಮ ಅಡ್ರೆಸ್ಸು ನಿಮಗೆ ಸಿಕ್ಕಲಿಲ್ಲ ಅಂತ ತಿಳ್ಕೊಳ್ಳಿ, ನನ್ನ ಶಿಷ್ಯ ಇದ್ದಾನೆ ಬೂದ್ಗುಪ್ಪೆ ಕುಮಾರ, ಇಲ್ಲೇ ಬಸ್ ಸ್ಟ್ಯಾಂಡಲ್ಲಿ ತಿರ್ಗಾಡ್ತಾ ಇರ್ತಾನೆ. ಅವನಿಗೆ ವಿಷಯ ಮುಟ್ಸ್ಬಿಟ್ರೆ ನಾವು ಚಟ್ ಅಂತ ಬಂದು ನಿಮ್ಮ ಕಾರ್ಯನ ಪಟ್ ಅಂತ ಮಾಡ್ತೀವಿ. ಈಗ ಮದುವೆ ಮನೆಗೆ ಹೋಗ್ಬೇಕು, ಆಮೇಲೆ ಮಾತಾಡೋಣ. ಎಲ್ರಿಗೂ ನಮಸ್ಕಾರ ಕಾರಣ.
ರಾಮಣ್ಣನ ಹೆಂಡತಿ ಶಾರದಾ ಪಾತ್ರದಲ್ಲಿ ಜನಪ್ರಿಯ ನಟಿ ಮಂಡ್ಯ ಮಮತಾ ಅವರು ಶಾರದಾ ಪಾತ್ರದಲ್ಲಿ. ರಾಮಣ್ಣ ಮತ್ತು ಶಾರದವರ ಪುತ್ರಿಯಾಗಿ ವಿಜಯಲಕ್ಷ್ಮಿ ಬೆಂಗಳೂರು ಶ್ರುತಿ ಪಾತ್ರದಲ್ಲಿ. ಇನ್ನು ರಾಮಣ್ಣನ ಸೋದರಳಿ ಪ್ರೇಯಸಿಯಾಗಿ ಸಂಗೀತ ಪಾತ್ರದಲ್ಲಿ ಶ್ವೇತಾ ಕೃಷ್ಣವೇಣಿ ಬೆಂಗಳೂರು. ಹಾಸ್ಯ ಮೇಲೆ ಜೋಡಿ ಇಲ್ಲ, ಇಬ್ಬರು ಹಾಸ್ಯಗಾರರಿಗೆ ಒಬ್ಬಳೇ ನಾಯಕಿ mysorechaitra ಅವರು ಶೀಲ ಪಾತ್ರದಲ್ಲಿ. ರಾಮಣ್ಣನ ಬಡ ಹೆಣ್ಣು ಮಗಳು ರಾಣಿ ಪಾತ್ರದಲ್ಲಿ ಕುಮಾರಿ ಪ್ರಣೀತಾ ಮದ್ದೂರು. ಈ ಸಂಗೀತ ನಿರ್ದೇಶಕ ಸಿಂಧುವಳ್ಳಿ ಲೋಕೇಶ್ ರವರು ಮೈಸೂರು. ವರ್ಣಾಲಂಕಾರ ಮತ್ತು ವಸ್ತ್ರಾಲಂಕಾರ ರಮೇಶ್ ಚೀರ್ನಳ್ಳಿ ಮಂಡ್ಯ. ನಾಟಕ ಇನ್ನು ಕೆಲವೇ ಕ್ಷಣಗಳಲ್ಲಿ ನಿಮ್ಮ ಮುಂದೆ.